ಗಂಗೆ ಇದ್ದಾಳೆ, ಗಂಗೆ.
ಏನಾಗಲ್ಲ.
ಮರವಾಯಿ ಮಾಡಿದ್ದಾರೆ ಅಮ್ಮ ಅಂಡ್ ಚಿಕನ್. ಬಾಯ್ ಮಗ್ನೆ, ಬಾಯ್ ಬಾಯ್, ಟಾಟಾ.
779505.
ನಿಮ್ ರಿಯಾಕ್ಷನ್ ತೆಗಿತಾ ಇದ್ದೀನಿ. Hi, hello guys, welcome back to my channel. ನಾನು ನಿಮ್ಮ ಸ್ನೇಹಿತ. ಎಲ್ಲರೂ ಹೇಗಿದ್ದೀರಾ? ಎಲ್ಲ ವ್ಲಾಗ್ನ ನೋಡ್ಕೊಂಡು ಬಂದಿರಾ ಅನ್ಸುತ್ತೆ. ಇದು ಲಾಸ್ಟ್ ವ್ಲಾಗು. ಇವಾಗ ಇವತ್ತು ಹೊರಡಬೇಕು ನಾನು. ಲಾಸ್ಟ್ ವ್ಲಾಗ್ ಎಂಡ್ ಮಾಡಿ ಇವಾಗ ತಾನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇನ್ನೊಂದು ವ್ಲಾಗ್ನ. ಇವತ್ತು ಹೊರಡ್ತಾ ಇದ್ದೀವಿ ಗುಂಡುನ ಇಲ್ಲೇ ಬಿಟ್ಟು. ಲಾಸ್ಟ್ ವ್ಲಾಗಲ್ಲೇ ಎಕ್ಸ್ಪ್ಲೈನ್ ಮಾಡ್ದಂಗೆ ಗುಂಡು ಆರಾಮಾಗಿರ್ತಾನೆ. ಸೊ ಇವತ್ತು ನಾವು ಹೊರಡ್ತಾ ಇದ್ದೀವಿ. ಅವನಿಗೆ ಅಡ್ಜಸ್ಟ್ ಆಗಲಿ ಅಂತಲೇ ನಾನು 3 ಡೇಸ್ ಸ್ಟೇ ಮಾಡಿದ್ದು. ಹಾಗೆ ಧನ್ಯ ಜೊತೆ ಟೈಮ್, ಧನ್ಯ ಅಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಸ್ವಲ್ಪ ದಿನ ಅಂತೇಳಿ ಇವತ್ತು ಹೊರಡಬೇಕು ಗೈಸ್. ಬೇಜಾರಾಗ್ತಿದೆ, ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಹೊರಡಲ್ಲ. ಹೇಳಬೇಕು ಅಂದರೆ ನಂಗೆ ರಜಾನೇ ಇರಲಿಲ್ಲ. 2 ಡೇಸ್ ಲೀವ್ ಹಾಕಿ ನಾನು ಬಂದಿದ್ದಿದ್ದು ಗುಂಡನ್ ಬಿಡೋದಕ್ಕೋಸ್ಕರ. ಇವಾಗ ಹೊರಡ್ತಾ ಇದ್ದೀನಿ, ಯಾಕಂದರೆ ಬ್ಯಾಂಗ್ಳೂರಲ್ಲಿ ತುಂಬ ಮಳೆ, ಅದಕ್ಕೋಸ್ಕರ ಆದಷ್ಟು ಅವನ್ನ ಬೇಗ ಬಿಟ್ಟಷ್ಟು ಒಳ್ಳೇದು. ಯಾಕಂದರೆ ನಮ್ಮ ಮನೆಯಲ್ಲಿ ಹೊರಗಡೆ ನೆನೀತಾನೆ. ಸೊ ಅದಕ್ಕೋಸ್ಕರ ಗೈಸ್, ಇವಾಗ ಅವನ್ನ ಬಿಟ್ಟಿದ್ದಾಯಿತು. ಇವಾಗ ನಾವು ಮನೆಗೆ ಹೊರಡ್ತೀವಿ. ಹೇಗಿರುತ್ತೆ ಅಂತ ಕಂಟಿನ್ಯೂ ಮಾಡ್ತೀನಿ. ಇಲ್ಲೇ ಊಟ ಮಾಡ್ಕೊಂಡು ಹೊರಡೋದು. ಅಮ್ಮ ಏನು ಅಡುಗೆ ಮಾಡಿದ್ದಾರೆ ಎಲ್ಲ ಕಂಪ್ಲೀಟ್ ವ್ಲಾಗಲ್ಲಿರುತ್ತೆ ನೋಡಿ. ಇವತ್ತಿನ ವ್ಲಾಗ್. ಮನೆಗೆ ಹೊರಡ್ತೀವಿ. Keep watching. ಮರುವಾಯಿನ ಇದು, ಮರುವಾಯಿನ ಇದು. ಇವಾಗ ಊಟ ಮಾಡೋದು ಗೈಸ್. ಊಟ ಮಾಡಿ ಬ್ಯಾಗ್ ಎಲ್ಲ ಪ್ಯಾಕ್ ಮಾಡಿ ನೋಡಿ ಇಲ್ಲಿ ಇಟ್ಟಿದ್ದೀವಿ. ರೆಡಿಯಾಗಿ ಹೋಗುದು. ನೋಡಿ ವಿಡಿಯೋ ರಿಯಾಕ್ಷನ್ ಹೇಗಿದೆ ಅಂತ.
ಇನ್ನು ಮಾಡ್ತಾ ಇದೆ.
ನಿಮ್ ರಿಯಾಕ್ಷನ್ ತೆಗಿತಾ ಇದ್ದೀನಿ. ಇವರಿಬ್ರು ನೋಡಿ ಯಾವಾಗೂ ಕಿತ್ತಾಡ್ತಾ ಇರ್ತಾರೆ.
ಕಿತ್ತಾಡ್ಲೇ ಇಲ್ಲ, ಖುಷಿ.
ಖುಷಿಯಿಂದ ಜಗಳ ಆಡ್ತಾವ್ರೆ.
ಧನುಲೆ ಎಲ್ಲ ವಾಯ್ಜಂದ.
ಬರ ಚುಟ್ಕಿ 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 ಬಾ.
ಅಣ್ಣ, ನನಗೆ
ಬೇಡ, ಹುಚ್ಚಾಯ್ತಾನೆ. ಥೂ, ಗಬ್ಬ.
ಅವರಿಬ್ರು ಫ್ರೆಂಡು ಕುಚುಕು ದೋಸ್ತು.
ಇಲ್ಲಿ ಈಗ ಜಾರ್ತಾ ಇಲ್ಲ ಅಲ್ಲ?
ಬಿಸ್ಲುಗೆ ಸ್ವಲ್ಪ.
ಪಾಪ ಅಕ್ಕ ಒಬ್ಬ ಇರ್ತೀರಾ?
ಹೇ, ನಾನು ಇಲ್ಲೇ ಇರ್ತೀನಿ, ನಂಗೆ ನೆಟ್ವರ್ಕ್ ಸಿಗುತ್ತೆ, ಒಂದ್ ಸ್ವಲ್ಪ ಹೊತ್ತು ಫೋನ್ ನೋಡ್ಕೊಂಡು.
ನೀವು ಮೇಲೆ ನಿಲ್ಸಿ ಸರಿನಾ? ನಾನು ಬೇಗ ಓಡ್ಕೊಂಡ್
ಹತ್ತ ಹತ್ತ ಬೇಗ ಹತ್ರಿ.
ಫೈವ್ ಪ್ಲೇಸ್ ಹೆಂಗೈತಲ್ಲ.
ಹತ್ಸ್ಬೋದು, ಹತ್ರಿ ಹತ್ರಿ.
ಇನ್ನು ಕೇವಲ ಅರ್ಧ ಗಂಟೆ ಇದೆ ಅಷ್ಟೇ ಗೈಸ್ ಗುಂಡುನ ಬಿಟ್ಟೋಗೋದಿಕ್ಕೆ. ಅವನಂತೂ ಫುಲ್ ಹ್ಯಾಪಿ ಆಗಿದ್ದಾನೆ. ಸಣ್ಣ ಅಪ್ಪ ತುಂಬಾ ಚೆನ್ನಾಗಿ ನೋಡ್ಕೊಂತಿದಾರ, ಓಡಾಡ್ಸಿದಾರೆ, ವಾಕಿಂಗ್ ಎಲ್ಲ ಮಾಡಿಸ್ತಿದ್ದಾರೆ, ಫುಲ್ ಖುಷಿಯಾಗಿದ್ದಾನೆ. ನನಗೂ ಖುಷಿ ಆಯ್ತು. ಅವನು ಬಿಟ್ಟು ಹೋಗಕ್ ಒಂಥರ ಬೇಜಾರಾಗ್ತಿದೆ, ಎಲ್ಲಾರು ಬಿಟ್ಟು ಹೋಗಕ್ ಬೇಜಾರಾಗ್ತಾ ಇದೆ, ಆದ್ರೂ ಬಿಟ್ಟು ಹೋಗ್ಲೇಬೇಕು. ನಾಳೆ ಕೆಲ್ಸ ಇದೆ ಗೈಸ್, ಹೋಗ್ಬೇಕು. ಆಕ್ಚುಲಿ 2 ಡೇಸ್ ರಜಾ ಹಾಕಿದೀನಿ ನಾನು. ರಜಾ ಹಾಕ್ಬಿಟ್ಟು ಇಲ್ಲಿ ಬಂದಿರೋದು, ಗುಂಡುಗೋಸ್ಕರ ಬಂದಿರೋದು. ರಜಾ ಹಾಕಿ ಹೋಗ್ಬೇಕು ಗಾಯ್ಸ್. ಈಗ ನೋಡಿ ಗಾಯ್ಸ್ ಎಷ್ಟು ಚೆನ್ನಾಗಿದೆ ಅಲ್ಲಿ. ಅಲ್ಲಿ ನೋಡಿ ಬೆಟ್ಟ ಎಲ್ಲ, ಅದ್ರ ಮಧ್ಯ ಅಲ್ಲಿ ಸಣ್ಣ ಮನೆ ಇರೋದು. ಇವಾಗ ನೆಟ್ವರ್ಕ್ಗೋಸ್ಕರ ಇಲ್ಲಿ ಬಂದಿದ್ದೆ, ನೆಟ್ವರ್ಕೇ ಸಿಗಲ್ಲ ಗೈಸ್. ಇವತ್ತು ಆಕ್ಚುಲಿ ಫ್ರೆಂಡ್ಶಿಪ್ ಡೇ, ಯಾರಿಗೂ ವಿಶ್ ಮಾಡಿಲ್ಲ, ಒಂದ್ ವಿಶ್ ಸ್ಟೇಟಸ್ ಕೂಡ ಹಾಕಿಲ್ಲ, ಯಾಕಂದ್ರೆ ಇಲ್ಲಿ ನೆಟ್ವರ್ಕ್ ಸಿಗಲ್ಲ. ಗೊತ್ತಿಲ್ಲ ಈ ವಿಡಿಯೋ ಯಾವಾಗ ಪೋಸ್ಟ್ ಆಗುತ್ತೆ ಅಂತ. ಬಿಲೇಟೆಡ್ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ. ಬಿಲೇಟೆಡ್ ಎಲ್ಲರಿಗೂ happy friendship day. Okay guys, ಈಗ ಎಲ್ಲ ಆಯ್ತು, ಪ್ಯಾಕಿಂಗ್ ಎಲ್ಲ ಆಗಿದೆ. ಮೇಲ್ ಬಂದಿದ್ವಿ. ನನ್ನ ತಮ್ಮ ಮೇಲ್ಗಡೆ ಗಾಡಿ ನಿಲ್ಸಿದ್ದ, ಸ್ವಲ್ಪ ಕೆಳಗಡೆ ನಿಲ್ಸ್ಕೊಟ್ಬಿಟ್ರೆ ಈಸಿ ಅಲ್ವಾ ಅವರಿಗೆ, ಅದಕ್ಕೋಸ್ಕರ ಕೆಳಗಡೆ ಎಲ್ಲ ಇಳಿಸಿ ಅದಕ್ಕೋಸ್ಕರನೇ ಮೇಲ್ ಬಂದಿದ್ವಿ. ಅವ್ರು ಹೋದ್ರು, ನಾನು ಹಂಗೆ ನೆಟ್ವರ್ಕ್ ನೋಡ್ತಾ ಇದ್ದೆ ಯಾರಿಗಾದ್ರೂ ಆಗುತ್ತೆ ಮೆಸೇಜ್ ಮಾಡೋದಕ್ಕೆ ಅಂತ, ಬಟ್ ಆಗಿಲ್ಲ. ಎಷ್ಟೊತ್ತಂದ ಇರೋದು, ಹೊರಡಕ್ ಟೈಮ್ ಆಯ್ತು, 5 ಗಂಟೆಗೆಲ್ಲ ಹೊರಡ್ಬೇಕು, ಆಲ್ರೆಡಿ 4:30 ಆಗಿದೆ. ಎಲ್ಲ ಪ್ಯಾಕಿಂಗ್ ಎಲ್ಲ ಆಗಿದೆ. ಸ್ವಲ್ಪ ಹೊತ್ತು ಅಲ್ಲಿ ಹೋಗಿ ಆಮೇಲೆ ಹೊರಡೋದು ಗೈಸ್, ಅಷ್ಟೇ. ಬಾಯ್ ಮಗ್ನೆ, ಬಾಯ್ ಬಾಯ್, ಟಾಟಾ, ಬಾಯ್ ಮಗ್ನೆ. ಹೈ ಫೈ ಮಂಗ, ಹೈ ಫೈ, ಹೈ ಫೈ ಗುಣ, ಹೈ ಫೈ. ಹಾ ಜಾಣ. ಶೇಖನ್ ಕೊಟ್ಬಿಡಪ್ಪ ಒಂದ್ಸಲ ಅಮ್ಮಂಗೆ, ಶೇಖನ್ ಕೊಟ್ಬಿಡು. ಶೇಖನ್ ಮಗ್ನೆ, ಗುಣ ಗುಣ, ಶೇಖಂಡು. ಬಾಯ್ ಕಂದ, ಬಾಯ್ ಬಾಯ್
ಈ ತಿಂಗಳು ಎಂಡಿಂಗು ಹೋಗ್ತೀನಿ, ಮದುವೆ ಇದೆಯಲ್ವಾ?
ಬಾಯ್ ಬಾಯ್.
ಪಾಪ ರಜೆ ಇದ್ರೆ ಬರ್ತೀವಿ.
ರೆಡಿ.
ಬಿಡಿ ಅಕ್ಕ, ಆಯ್ತಾ?
ಹ್ಮ್.
ಚೆನ್ನಾಗಿ ನೋಡ್ಕೊತಾರೆ ಬಿಡಿ.
ಓಕೆ, ಬಾಯ್ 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 ಬಾಯ್.
ಅವ ಗುಂಡು.
ಧನ್ಯ ಬಾಯ್, ಗುಂಡು ಬಾಯ್, ಗುಂಡು ಹೈ ಫೈ, ಗುಂಡು ಹೈ ಫೈ.
ಬಾಯ್ ಮಗ. ಟಾಟಾ.
<laughs> ಬಾಯ್ ಮಗ್ನೆ, ಜಾಣ ಬಾಯ್.
ಇದು ನೋಡಿ ಹೆಂಗ್ ನೋಡ್ತೈತೆ.
ಬಾಬಿ
ಬಾರ್ಬಿ ಬಾಯ್ ಬಾಬಾ.
ಬಾಬಿ, ಅಮ್ಮ ನಾನಪ್ಪ.
ಬಾರ್ಬಿ ಬಾರ್ಬಿ ಬಾರ್ಬಿ
ಆಟಿಟ್ಯೂಡು
ಬಾರ್ಬಿ
ಬಾಯ್ ಬಂಗಾರ.
ಆಟಿಟ್ಯೂಡ್ ಅದಕ್ಕೆ ನಾನು ಬರ್ತಾ.
ಅಣ್ಣಪ್ಪ ಅಣ್ಣ, ಬಾಯ್ ಮಗೆ, ಬಾಯ್ ಮಗೆ.
ಹೇ,
ಬಾಯ್ ಮಗ್ನೆ, ಬಾಯ್ ಬಾಯ್. ಟಾಟಾ ಗುಂಡು ಚುಟ್ಟಿ.
ಗೊತ್ತಾಯ್ತೈತೆ, ಗೊತ್ತಾಯ್ತೈತೆ ಅದಕ್ಕೆ.
ಬನ್ನಿ ಹೋಗೋಣ, ನಾವು ಹೋಯ್ತಾ ಇದೀವಿ ಅಂತ.
ಬಾಯ್ ಗುಂಡು.
ಗಂಗೆ ಇದ್ದಾಳೆ, ಗಂಗೆ
ಅಕ್ಕ ಇಡೀ ಸಪ್ತ ಏನಾಗಲ್ಲ, ಇದು ಏನಾಗಲ್ಲ,
ನೋಡಪ್ಪ, ಅದನ್ನ ನೋಡಿದ್ರೆ ಭಯ ಆಗುತ್ತೆ.
ಎಷ್ಟು ಕಾಲ ಐತಲ್ಲ ಅದಕ್ಕೆ.
ನಾನು ಅದೇ ಅನ್ಕೊಂಡೆ. ಮೈ ಮಗಲ್ ಅಂತ ಇದೆ ಕಾಂಟ್ಯಾಕ್ಟ್ ಅಲ್ಲಿ.
ಯಪ್ಪ, ಏನ್ ಜಾರುತ್ತೆ.
ಬಾಯ್ ಬಾಯ್ ಎಲ್ರಿಗೂ.
ಹೌದಾ?
ಹೊರಡ್ತಾ ಇದೀವಿ, ಹೊರಡ್ತಾ ಇದೀವಿ ಗಾಯ್ಸ್ ಈಗ
ಪಾಪ ಹೆಚ್ಚಿನ ಮಾಹಿತಿಗಾಗಿ ಮೈ ಮಗಲ್ ಅಂತಿದೆ ಕಾಂಟ್ಯಾಕ್ಟ್ ಅಲ್ಲಿ ಸಂಪರ್ಕಿಸಿ.
ಮೈ ಮಗಳಂತ ಹಾಕಿದ್ಯಾ ಅದ್ರಲ್ಲಿ?
ಮನೆಗೆ.
ಹಾ, ಮೈ ಮಗಳ್ ಅಕ್ಕ, ಇವ್ರ
ಮೈ ಮಗಳ್ ನನ್ನ ಮಗಳು.
ನೋಡಿ ಬಾರ್ಬಿ ಬರ್ತಾ ಇದ್ದಾಳೆ.
ಅಪ್ಪನ್ ಕಾಂಟ್ಯಾಕ್ಟ್ ಮಾಡಿ.
ಅಕ್ಕ ಅಕ್ಕ ಹೆಚ್ಚಿನ ಮಾಹಿತಿಗಾಗಿ ಮೈ
ಅಮ್ಮ ನೋಡಿ ಏನ್ ಸ್ಪೀಡ್ ಇದಾರೆ.
ಅವ್ರು ಬಂದ್ ಕಾಯ್ತಾ ಇದಾರೆ ಅನ್ಸುತ್ತೆ.
ಮಗಳಂತಿದೆ, ಮೈ ಮಗಳಂತಿದೆ ಪಪ್ಪನ ಕಾಂಟ್ಯಾಕ್ಟ್ ಅಲ್ಲಿ, ಅದಕ್ಕೆ ಸಂಪರ್ಕಿಸಿ ಅಂದೆ.
ನೆಕ್ಸ್ಟ್ ವೀಕ್ ಹೋಮ ಧನ್ಯ,
ಗುಂಡು ಆಡ್ತಾ ಆಡ್ತಾ ಇದೆ ನೋಡಿ ಅಲ್ಲಿ,
ಗುಂಡು ನೋಡಿ ಆರಾಮಾಗಿದ್ದಾನೆ,
ಫೋನ್ ಮಾಡಿ ಹೇಳ್ತೀನಿ ಹೋಗ್ಬಾ.
ಆಡ್ತಾ ಇದ್ದಾನೆ.
ಬೊಗಳುತ್ತಾ ಇಲ್ಲ ಏನು ಅಂತ ಇಲ್ಲ. ಬಾಯ್ ಬಾಯ್.
ಬೇಡ, ಪರವಾಗಿಲ್ಲ.
ಇದು ತಗೊಂಡಿದ್ದೀನಿ ಬಿಡಿ.
ಏನ್ ಗೊತ್ತಾ, ಏನ್ ಗೊತ್ತಮ್ಮ, ನೋಡಿ ಒಂದಲ್ಲಿ ಒಂದು.
ಇದು ಒಂದು ಚಿಕ್ಕ ವ್ಲಾಗ್ ಆಗಿತ್ತು ಗೈಸ್, ಅಷ್ಟೇ ಇವತ್ತಿನ ವ್ಲಾಗ್. ಹಾಗೆ ಎಲ್ಲರಿಗೂ ಬಾಯ್ ಹೇಳ್ತಾ, ಗುಂಡುಗೂ ಬಾಯ್ ಹೇಳ್ತಾ, ಗುಂಡು ಖುಷಿಯಾಗಿದ್ದ, ಅದನ್ನು ನೋಡಿ ನನಗೂ ಖುಷಿ ಆಯಿತು. ಇವತ್ತು ಕೇರಳ ವ್ಲಾಗ್ಗೆ ಬಾಯ್ ಬಾಯ್ ಹೇಳ್ತಾ, ಬ್ಯಾಂಗ್ಳೂರ್ ವ್ಲಾಗ್ಗೆ ಹಾಯ್ ಹೇಳ್ತಾ ಇವತ್ತಿನ ವ್ಲಾಗ್ನ. ಹಾಗೆ ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. ಮರೀದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep watching. ನಿಮಗೇನಾದರೂ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Love you all.